ಕರುನಾಡಿನ ವೀರವನಿತೆ, ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮ. ರಾಣಿ ಚೆನ್ನಮ್ಮ ಅವರು ಅಕ್ಟೋಬರ್ 23, 1778ರಂದು ಬೆಳಗಾವಿಯ ಕಾಕತಿ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಚಿಕ್ಕಂದಿನಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದಿದ್ದರು. ದೊರೆ ಮಲ್ಲಸರ್ಜರ ಅವರನ್ನು 15ನೇ ವಯಸ್ಸಿನಲ್ಲಿ ಮದುವೆಯಾಗಿದ್ದರು. 1824ರಲ್ಲಿ ಚೆನ್ನಮ್ಮಳ ಪತಿ ಮತ್ತು ಪುತ್ರ ಇಬ್ಬರೂ ಮರಣ ಹೊಂದಿದರು. ಇದರಿಂದಾಗಿ ಕಿತ್ತೂರಿನ ಬ್ರಿಟಿಷ್ ರಕ್ಷಕಳಾಗಿ ನಿಂತಿದ್ದವಳು ಚೆನ್ನಮ್ಮ. ಕಿತ್ತೂರನ್ನು ಬ್ರಿಟಿಷರು ಸ್ವಾಧೀನಪಡಿಸಿಕೊಳ್ಳುವುದನ್ನು ತಪ್ಪಿಸಲು ಅವರೊಂದಿಗೆ ಹೋರಾಟವನ್ನು ಮಾಡಿದವಳು. ಸೇಂಟ್ ಜಾನ್ ಥ್ಯಾಕರೆ ಇವರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಧಾರವಾಡದ ಕಲೆಕ್ಟರ್ ಆಗಿದ್ದರು. ಉತ್ತರಾಧಿಕಾರಿ ಇಲ್ಲದ ಕಿತ್ತೂರನ್ನು ಪಡೆದುಕೊಳ್ಳಲು ಮುಂದಾಗಿ ರಾಣಿ ಚೆನ್ನಮ್ಮಳ ಬಳಿ ಕಪ್ಪ ಕೇಳಲು ಬಂದಾಗ ನಡೆದ ಸಂಭಾಷಣೆಯನ್ನು ಈಗ ನಿಮ್ಮ ಮುಂದೆ ಅಭಿನಯಿಸಲಿದ್ದಾರೆ.
ತಾಯಿಗೆ ಪ್ರಣಾಮಗಳು. ನಿಮ್ಮನ್ನು ಭೇಟಿಯಾಗಲು ಸಾಹೇಬರು ಬಂದಿದ್ದಾರೆ.
ಯಾವ ವಿಷಯಕ್ಕಾಗಿ?
ಮಾಡಿಕೊಂಡಿರುವ ಒಪ್ಪಂದದ ಪ್ರಕಾರ ನಿಮ್ಮೊಡನೆ ಚರ್ಚಿಸಲು ಬಂದಿದ್ದಾರೆ.
ಕರೆದುಕೊಂಡು ಬನ್ನಿ.
ಗುಡ್ ಮಾರ್ನಿಂಗ್ ರಾಣಿ ಚೆನ್ನಮ್ಮಾಜಿ.
ಬಂದ ವಿಷಯ
ಕಪ್ಪ ಕಪ್ಪ ಕೇಳುವುದಕ್ಕೆ.
ಏನು? ಕಪ್ಪ?
ಹೌದು, ಮಾಡಿಕೊಂಡಿರುವ ಒಪ್ಪಂದದ ಪ್ರಕಾರ ಕೊಡಲೇಬೇಕು ಕಪ್ಪ.
ಕಪ್ಪು ತಿನ್ನಲು ಬಿಟ್ಟುಕೊಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇನೋ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಡನೆ ಉತ್ತೀರಾ, ಬಿತ್ತೀರಾ, ನೀರು ಹಾಕಿ ಆಸರೆ ಆಗ್ತೀರಾ, ಹೊರೆ ಹೊತ್ತೀರಾ, ಇಲ್ಲ ಹಸಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಹೇ ಚೆನ್ನಮ್ಮ ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಇಂತಹ ಕಷ್ಟದಲ್ಲಿ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡು ನಿಮ್ಮ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವಿರುದ್ಧದಿಂದಲ್ಲ, ನಿಮ್ಮ ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡುವ ಮರಾಠರನ್ನು, ಮರಾಠರನ್ನು ಹಾಳು ಮಾಡುವ ಮತ್ತೊಬ್ಬರನ್ನು ಎತ್ತಿ ಕಟ್ಟಿ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿಯ ಜಾತಿಯವರಲ್ಲವೇ ನೀವು? ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವವರ ನಾಲಿಗೆ ಸೀಳಿ ಹೋದಿತು.
ಇನ್ಸೈಡ್, ಇನ್ಸೈಡ್, ಇನ್ಸೈಡ್! ಇದು ನಮ್ಮ ಕಂಪನಿಗೆ ಮಾಡಿದ ಅವಮಾನ.
ಆಹಾ, ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು.
ಓಹೋ,
ಕಟ್ಟಡ ಮಾಡುವ ಅಧಿಕಾರ ನಮ್ಮದು.
ನೋ, ಮಾಡಿಕೊಂಡಿರುವ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ.
ಏನೆಂದೆ?
ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರ ಇದೆಯೇ? ಕಿತ್ತೂರು ಏನು, ನಿಮ್ಮ ಅಪ್ಪ ಗಳಿಸಿದ ಆಸ್ತಿ ಏನು? ಎಂಜಲು ನಾಯಿಗೆ ರೊಟ್ಟಿ ಚೆಲ್ಲಿ ಅಂಜದೆ ಮನೆ ಒಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಏ ಚೆನ್ನಮ್ಮ, ಸಿಂಹಾಸನದ ಮೇಲೆ ಕುಳಿತುಕೊಂಡೇ ಬೆಂಕಿಯ ಜೊತೆ ಸರಸವಾಡುತ್ತಿದ್ದೀಯಾ?
ಏ, ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಹೋಗು.
Rani Chennamma, I will see you, I will see you.
ಕಿತ್ತೂರಿನ ಕೆಚ್ಚಲೆ ಕಲಿಗಳೇ, ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚೆಂಡಾಡಿ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಜೋರಾದ.